ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜುಲೈ 26, 2025ರಂದು mysuru ಗ್ರಾಮಾಂತರ ಕಾಂಗ್ರೆಸ್ ಸಮಿತಿ ಕಾನೂನು ಘಟಕ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ನೇಮಕಗೊಂಡಿರುವ ಎ.ಆರ್.ಕಾಂತರಾಜ್ ಮತ್ತು ಪದಾಧಿಕಾರಿಗಳು ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ಡಾಕ್ಟರ್ ಬಿಜೆ ವಿಜಯಕುಮಾರ್, ಶಾಸಕರು ರವಿಶಂಕರ್, ಅಧ್ಯಕ್ಷರು ಆರ್ ಮೂರ್ತಿ, ಡಾಕ್ಟರ್ ತಿಮ್ಮಯ್ಯ, ಎಂ ಲಕ್ಷ್ಮಣ್, ಕೆಪಿಸಿಸಿ ಭಾಸ್ಕರ್, ವಕೀಲರು ತಿಮ್ಮಯ್ಯ, ಮಾಜಿ ಅಧ್ಯಕ್ಷರು ಕಾನೂನು ಘಟಕ mysuru ಜಿಲ್ಲೆ ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು.
ಈ ದಿನ ಶ್ರೀಯುತ ಮಹದೇವಪ್ಪ ಸಾಹೇಬರ ಆಶೀರ್ವಾದದಿಂದ ನಾನು ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಕಾನೂನು ಘಟಕದ ಅಧ್ಯಕ್ಷನಾಗಿ ಪದಗ್ರಹಣ ಹೊಂದಿದ್ದೀನಿ. ಇವತ್ತು ನನ್ನ ತಂದೆ ನನಗೆ ಜನ್ಮ ಕೊಟ್ಟಿದ್ದಾರೆ, ನನ್ನ ಸಾಕಿ ಬೆಳೆಸಿದ್ದಾರೆ. ಅದಕ್ಕೆ ಆದರೆ ರಾಜಕೀಯ ಪುನಶ್ಚೇತನ ಕೊಟ್ಟಂತವರು ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬ್. ನಮ್ಮ ಕರೆಗೆ ಓಗೊಟ್ಟು ನಾನು ಕಾನೂನು ಘಟಕದ ಅಧ್ಯಕ್ಷನಾಗಿ ಸುಮಾರು 6 ತಿಂಗಳುಗಳೇ ಕಳೆದಿದೆ. ಆದರೆ ನಾನು ಇವತ್ತು ಚಾರ್ಜ್ ತಗೋತಿದ್ದೀನಿ. ಕಾರಣ ಏನಂತ ಹೇಳಿದ್ರೆ, ಮಹದೇವಪ್ಪ ಸಾಹೇಬ್ರೇ ಬಂದು ನನಗೆ ಅಧಿಕಾರ ಪತ್ರನ ಹಸ್ತಾಂತರ ಮಾಡಬೇಕು, ಅದುವರೆಗೂ ನಾನು ಚಾರ್ಜ್ ತಗೊಳ್ಳಲ್ಲ ಅಂತೇಳಿ ಡಿಸೈಡ್ ಮಾಡಿ ಮಹದೇವಪ್ಪ ಸಾಹೇಬ್ರನ್ನ, ಸಾಹೇಬ್ರೇ ನೀವು ಯಾವಾಗ ಬರ್ತೀರಾ ಅವತ್ತು ನಾವು ಚಾರ್ಜ್ ತಗೊಂತೀವಿ, ಅದುವರೆಗೂ ನಾವು ಚಾರ್ಜ್ ತಗೊಳ್ಳಲ್ಲ ಅಂತ ಹೇಳಿದ್ರು. ಮಹದೇವಪ್ಪ ಸಾಹೇಬ್ರು ಪರ್ಸನಲ್ ಆಗಿ ಒಂದು ಮಾತು ಹೇಳಿದ್ರು, ನಿನಗೆ ಬಾಬಾ ಸಾಹೇಬರ ಆಶಯಗಳನ್ನ ಎತ್ತಿ ಹಿಡಿಯುವಂತ ಶಕ್ತಿ ಇದೆ, ಹಾಗಾಗಿ ಬಾಬಾ ಸಾಹೇಬರ ಆಶಯಗಳನ್ನ ನೀನು ನಡೀತೀಯ, ಹಾಗಾಗಿ ನಿನ್ನ ಕಾರ್ಯಕ್ರಮಕ್ಕೆ ನಾನೇ ಬಂದು ನಾನೇ ಹಾರ ಹಾಕಿ ನಿನಗೆ ಚಾರ್ಜ್ನ ಕೊಡ್ತೀನಿ, ಪಕ್ಷದ ಧ್ವಜನ ಕೊಡ್ತೀನಿ, ಅಧಿಕಾರದ ಪತ್ರನ ಕೊಡ್ತೀನಿ ಅಂತ ಹೇಳಿದ್ರು. ಅದರಂತೆ ಮಹದೇವಪ್ಪ ಸಾಹೇಬರು ಅತ್ಯಂತ ಬ್ಯುಸಿ ಇದ್ರು ಕೂಡ ನನಗೆ ಬಂದು ಇವತ್ತು ಆಶೀರ್ವಾದ ಮಾಡಿದರೆ ಇವತ್ತು ನನಗೆ ರಾಜಕೀಯ ಮರುಜನ್ಮ ಅಂತಾನೆ ಹೇಳ್ಬೋದು. ಮುಂದೆ ನಾನು ಕಾನೂನು ಕಾಂಗ್ರೆಸ್ ಘಟಕದ ಅಧ್ಯಕ್ಷನಾಗಿ ಜವಾಬ್ದಾರಿ ವಹಿಸಿಕೊಂಡ ನಂತರ ಮುಖ್ಯವಾಗಿ KARNATAKA ರಾಜ್ಯದ mysuru ಜಿಲ್ಲೆಯ ಎಲ್ಲ ವಕೀಲರುಗಳ ಮನವೊಲಿಸಿ ನಮ್ಮ ರಾಷ್ಟ್ರದ ಹೆಮ್ಮೆಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳನ್ನ ಮೈಸೂರಿಗೆ ಕರೆತಂದು ಅವರ ದಿನಾಂಕನ ನಿಗದಿ ಮಾಡಿ KARNATAKA ರಾಜ್ಯವೇ ನಿಬ್ಬೆರಗಾಗುವಂತಹ ಒಂದು ಅಭಿನಂದನೆಗಳನ್ನ ನಾವು ಸಲ್ಲಿಸಬೇಕು. ಯಾಕೆ ಅಂತ ಹೇಳಿದ್ರೆ, ಇಡೀ ದೇಶದಲ್ಲೇ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಯಾಗಿ ಏನಾದರೂ ಅಧಿಕಾರನ ದಲಿತರು ವಹಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಇದೇ ಮೊದಲು. ಯಾಕೆ ಅಂತ ಹೇಳಿದ್ರೆ, ಬಾಬಾ ಸಾಹೇಬರು ಕೊಟ್ಟಂತ ಆಶಯ, ಬಾಬಾ ಸಾಹೇಬರು ಕೊಟ್ಟಂತ ಶ್ರೀರಕ್ಷೆ, ಅದನ್ನ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳೇ ಪುನರುಚ್ಚಾರ ಮಾಡಿದರೆ. ಇವತ್ತೇನಾದ್ರೂ ನಾನೇನಾದ್ರೂ ಬಾಬಾ ಸಾಹೇಬರು ಸಂವಿಧಾನನ ಕೊಡದೆ ಹೋಗಿದ್ರೆ ನಾನು ಇವತ್ತು ಈ ಮಟ್ಟದಲ್ಲಿ ಇರ್ತಾ ಇರಲಿಲ್ಲ. ಇದು ಬಾಬಾ ಸಾಹೇಬರು ಕೊಟ್ಟಂತ ಒಂದು ಕೊಡುಗೆ ನನಗೆ. ಹಾಗಾಗಿ ನಾನು ಬಾಬಾ ಸಾಹೇಬರ ಆಶಯಗಳನ್ನ ಎತ್ತಿ ಹಿಡಿತೀನಿ ಅಂತೇಳಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಅಧಿಕಾರ ವಹಿಸಿಕೊಂಡ ಕೆಲವೇ ಕ್ಷಣಗಳಲ್ಲಿ ಬಾಬಾ ಸಾಹೇಬರ ಮೂರ್ತಿಗೆ ಹೋಗಿ ಪುಷ್ಪಾರ್ಚನೆ ಮಾಡಿ ಮಾಲಾರ್ಪಣೆ ಮಾಡಿ ಬರ್ತಾರೆ ಅಂತ ಇದು ಉದಾಹರಣೆ. ಹಾಗಾಗಿ ಅಂತಹ ಮಹನೀಯರನ್ನ ಮೈಸೂರಿಗೆ ಕರೆತಂದು ಅವರಿಗೆ ಅದ್ದೂರಿಯಾದ ಸ್ವಾಗತವನ್ನು ಕೋರಿ ನಾವೆಲ್ಲರೂ ಕೂಡ ನಿಮ್ಮೊಟ್ಟಿಗಿದ್ದೀವಿ ಅನ್ನೋ ಒಂದು ಸಂದೇಶನ ನಾನು ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
ಅಡ್ರೆಸ್ In London, how the democracy is being underway by using the constitutionally created by an elected government ಅಂತ ಹೇಳಿ ಅಲ್ಲಿ ಮಾಡಿದ್ರು. It's beautifully he delivered lecture in London ಇದರಲ್ಲಿ. ಸೊ ಹೀಗಾಗಿ the advocates are to play a citadel role in strengthening democracy, in protecting and promoting constitution and its aspiration. This should be taught to our workers properly. Kindly I request all the learned advocates to take up this cause and see that a SAM, a camp or a seminar, workshop is organized on constituency wise. Prepare some of the, train some of the resource persons within the party. ನಿರಂತರವಾಗಿ ಮಾತಾಡಬೇಕು. ಟ್ಯಾಕ್ಸೇಷನ್ ಇದೆ, ಇಲ್ಲ ಮಲ್ಟಿಪಲ್ ಟ್ಯಾಕ್ಸೇಷನ್ ಇದ್ದು ಎಲ್ಲ ಟ್ಯಾಕ್ಸ್ ಸಬ್ಸ್ಯೂಮ್ ಮಾಡಿ ಯೂನಿಫಾರ್ಮ್ ಟ್ಯಾಕ್ಸೇಷನ್ ಬಂದ್ರೆ how the national government is giving allocating its money.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.